LB, GK Suresh, Shri Ashwath, Shanta M ಹಾಗೂ ಪುಟ್ಟೇಗೌಡ ಕೇಂದ್ರವರ ಸ್ನೇಹಿತರಾದ KV Keshav, Mahesh HG, Prakash Rao K, N Amarnath, MS Srinivas, Shri Marvegowda K, Balakrishna ಮತ್ತು ನವೀನ್ ಚಂದ್ರ ಶೆಟ್ಟಿರವರುಗಳ ಪರಿಶ್ರಮದ ಫಲವಾಗಿ ದಿನಾಂಕ 25/10/2000ರಂದು, 25/10/2000ರಂದು ಅಂದಿನ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರವರು ಉದ್ಘಾಟಿಸಿದರು ಹಾಗೂ ಸಹಕಾರ ಸಚಿವರಾದ ಡಿ.ಕೆ. ಶಿವಕುಮಾರ್ ಅವರು ಉಪಸ್ಥಿತಿಯಲ್ಲಿ ಬ್ಯಾಂಕಿನ ಪ್ರಧಾನ ಕಚೇರಿಯನ್ನು ರಾಜ್ಯ ಉಚ್ಚ ನ್ಯಾಯಾಲಯದ ನೆಲಮಾಳಿ 1727 ಪ್ರಾರಂಭಿಕ ಸದಸ್ಯರೊಂದಿಗೆ ಈ ಬ್ಯಾಂಕನ್ನು ಪ್ರಾರಂಭಿಸಲಾಯಿತು. ಬ್ಯಾಂಕ್ ಪ್ರಾರಂಭ ಹಂತದಲ್ಲಿ ಸದಸ್ಯರುಗಳಿಗೆ ಸಾಲ ನೀಡಲು ಠೇವಣಿಯ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಹಿರಿಯ ವಕೀಲರುಗಳಾದ SP Shankar, O Mahesh, Shri CG Sundar ಹಾಗೂ ಇನ್ನಿತರ ವಕೀಲರುಗಳು ಬ್ಯಾಂಕಿನಲ್ಲಿ ನಿಶ್ಚಿತ ಠೇವಣಿಯ ರೂಪದಲ್ಲಿ ಹಣ ತೊಡಗಿಸಿ ಬ್ಯಾಂಕಿನ ಅಭಿವೃದ್ಧಿಗೆ ಸಹಕಾರ.